Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಮತ್ತು silver jewellery ಡಿಸೈನ್ಸ್ ನೋಡೋಣ. Pure ninety two point five ಸಿಲ್ವರ್ನಲ್ಲಿ antique stud earring collection. ಇದರಲ್ಲಿ stone, pearl, Lakshmi, peacock, elephant, flower pattern ಈ ತರ ಎಲ್ಲಾ ರೀತಿಯ ಒಂದು ಡಿಸೈನ್ ವೆರೈಟಿಗಳು ಇದೆ. ತುಂಬಾನೇ ಅಫೋರ್ಡಬಲ್ ಪ್ರೈಸ್ ನಲ್ಲಿ ನೀವು ಪರ್ಚೇಸ್ ಮಾಡಬಹುದು. ಇದರ ಪ್ರೈಸ್ ರೇಂಜ್ ಬಂದು ಏಳ್ನೂರ ಇಪ್ಪತ್ತು ರೂಪಾಯಿಯಿಂದ ಸಾವಿರದ ಎಂಟುನೂರು ರೂಪಾಯಿವರೆಗೂ ಕೂಡ ಆಗತ್ತೆ. ಜೊತೆಗೆ shipping charges hundred rupees extra. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ ಡಿಸೈನು. ಪ್ರತಿಯೊಂದು ಓಲೆಗೂ ಕೂಡ ಪ್ರೈಸ್ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ. ಹಾಗೇನೆ ಕ್ಲಿಯರ್ ಆಗಿ ನೀವು ಡಿಸೈನ್ಸ್ ನ ನೋಡಬಹುದು. ಓಲೆಯ ಬ್ಯಾಕ್ ಸೈಡ್ ಸೌತ್ ಸ್ಕ್ರೂ ಬರುತ್ತೆ. ಈ ಒಂದು ಕಲೆಕ್ಷನ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮುಖಾಂತರ ಆರ್ಡರ್ ಪ್ಲೇಸ್ ಮಾಡಿ ಬುಕ್ ಮಾಡ್ಕೋಬಹುದು. ಇದು ಮಹಿಮಾ ಫ್ಯಾಷನ್ಸ್ ಅನ್ನುವ ಒಂದು jewellery shop. All over India shipping facility available ಇದೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಬೀಡ್ಸ್ ಲಾಂಗ್ ಹಾರ ಕಲೆಕ್ಷನ್ಸ್. ಸೇಮ್ ಗೋಲ್ಡ್ ಅಲ್ಲಿ ನಿಮ್ಗೆ ಯಾವ ರೀತಿ ಫಿನಿಶಿಂಗ್ ಬರುತ್ತೋ ಅದೇ ರೀತಿನಲ್ಲಿ ಸಿಲ್ವರ್ ಮೋಪ್ ಹಾರ ಡಿಸೈನ್ಸ್ ನೋಡ್ತಾ ಇರಬಹುದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಹಾರಗಳು. ಇದರಲ್ಲಿ ಪಿಂಕ್, ಮರೂನ್, ಗ್ರೀನ್ ಈ ತರ ಕಾಂಬಿನೇಷನ್ ಬೀಡ್ಸ್ ಯೂಸ್ ಮಾಡಿಕೊಂಡು ಡಿಸೈನ್ ಮಾಡಿದ್ದಾರೆ. ಮೋಪ್ ಡಿಸೈನ್ಸ್ ಅಲ್ಲೂ ಅಷ್ಟೇ ಸಾಕಷ್ಟು ವೆರೈಟಿ ಆಗಿರುವಂತಹ ಸ್ಟೆಪ್ ಪ್ಯಾಟರ್ನ್ಸ್ ಗಳನ್ನ ನೀವಿಲ್ಲಿ ನೋಡಬಹುದು. ಈ ಒಂದು ಹಾರಗಳು ಮೂರು, ನಾಲ್ಕು, ಐದು ಎಳೆಯಲ್ಲಿ ನಿಮ್ಗೆ ಅವೈಲೇಬಲ್ ಇರುವಂತದ್ದು. ಇದರ ಪ್ರೈಸ್ ಡೀಟೇಲ್ಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ ತಿಳ್ಕೋಬಹುದು. ನಮ್ಮ ನೆಕ್ಸ್ಟ್ ಕಲೆಕ್ಷನ್ ಬಂದು ವಿ ಪಟ್ಟ ಹಾರ ಅಥವಾ ವಿ ಶೇಪ್ ಲಾಂಗ್ ಹಾರ ಡಿಸೈನು. ಇದೆಲ್ಲವೂ ಕೂಡ ನ್ಯೂ ಲೇಟೆಸ್ಟ್ ಡಿಸೈನ್ಸ್ ಆಗಿರತ್ತೆ. ಈ ಒಂದು ಹಾರಗಳು ಗೋಲ್ಡ್ ಪಾಲಿಶ್ ಅಲ್ಲಿ ಬರುತ್ತೆ. ನಿಮ್ಗೆ ಆಂಟಿಕ್ ಪಾಲಿಶ್ ಅಲ್ಲಿ ಬೇಕು ಅಂದ್ರೂ ಕೂಡ ಮಾಡಿಕೊಡ್ತಾರೆ. ತುಂಬಾನೇ ಗ್ರ್ಯಾಂಡ್ ಲುಕಿಂಗ್ ಇರುವಂತಹ ಡಿಸೈನ್ಸು. ವೆಡ್ಡಿಂಗ್, ಫೆಸ್ಟಿವಲ್, ಫ್ಯಾಮಿಲಿ ಫಂಕ್ಷನ್ಸ್ಗೆಲ್ಲ ಈ ತರ ಹಾರಗಳನ್ನ ವೇರ್ ಮಾಡಬಹುದು. ಸಖತ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಇದು silver jewellery ಅಂತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಗೋಲ್ಡ್ ಫಿನಿಶಿಂಗ್ ಅನ್ನ ಕೊಟ್ಟಿರುವಂತದ್ದು. ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಹಾಗೇನೆ ಡಿಸೈನ್ಸ್ ಈ ಒಂದು ಶಾಪ್ ನಲ್ಲಿ ನಿಮ್ಗೆ ಅವೈಲಬಲ್ ಇದೆ. ಇದರ ಪ್ರೈಸ್ ರೇಂಜ್ ಬಂದು ಟೆನ್ ತೌಸಂಡ್ ಇಂದ ಸ್ಟಾರ್ಟ್ ಆಗಿ ಫಿಫ್ಟೀನ್ ತೌಸಂಡ್ ರುಪೀಸ್ ವರೆಗೂ ಕೂಡ ಆಗತ್ತೆ. ಇದು ninety two point five hallmark ಇರುವಂತಹ ಲಕ್ಷ್ಮಿ ಡಿಸೈನ್ ರಾಮ್ಲೀಲಾ ಇಯರಿಂಗ್ಸ್ ಕಲೆಕ್ಷನ್. ಇದನ್ನ ಮೂರುವರೆಯಿಂದ ನಾಲ್ಕು ಸಾವಿರ ಒಳಗೆ ನೀವು ಪರ್ಚೇಸ್ ಮಾಡಬಹುದು. ಇದೆಲ್ಲವೂ ಕೂಡ ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಇಯರಿಂಗ್ಸ್ ಆಗಿರತ್ತೆ. ಇದು ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಶಾಪ್ ಇಂದ ತೋರಿಸ್ತಾ ಇರೋದು. ತುಂಬಾನೇ ಸಿಂಪಲ್ ಆಗಿ ಟೆನ್ ಗ್ರಾಮ್ಸ್ ಒಳಗೆ ನೆಕ್ಲೆಸ್ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಶಾರ್ಟ್ ನೆಕ್ಲೆಸ್ಗಳನ್ನ ಮಾಡಿಸ್ಕೋಬಹುದು. ಒಂದೊಂದು ನೆಕ್ಲೆಸ್ ಕೂಡ ಡಿಫ್ರೆಂಟ್ ಡಿಸೈನ್ ಪ್ಯಾಟರ್ನ್ಸ್ ಅಲ್ಲಿ ಬರುತ್ತೆ. ಹಾಗೇನೆ ಬೀಡ್ಸ್ ಕಲರ್ ಕೂಡ ಚೇಂಜ್ ಇರುವಂತದ್ದು. ಇದರ ವೇಟ್ ರೇಂಜ್ ಬಂದು seven to eight grams. Elephant mop ಜೊತೆಗೆ ಲಕ್ಷ್ಮಿ ಪೆಂಡೆಂಟ್ ಇರುವಂತಹ ಮೂರು ಎಳೆಯ ಮುತ್ತಿನ ಲಾಂಗ್ ಚೈನ್ ಡಿಸೈನು. ಇದರ ವೆಯ್ಟ್ ಹದಿನೇಳು ಗ್ರಾಮ್ ಇನ್ನೂರ ಎಂಬತ್ತು ಮಿಲಿ ಇದೆ.
ನೆಕ್ಸ್ಟ್ ನಿಮಗೆ ಟೆಂಪಲ್ ಡಿಸೈನ್ ಜುಮ್ಕಿನ ತೋರಿಸ್ತಾ ಇದ್ದೀನಿ. ಲಕ್ಷ್ಮಿ ಮತ್ತು ಪೀಕಾಕ್ ಡಿಸೈನ್ ಕಾಂಬಿನೇಷನ್ ಅಲ್ಲಿ ಇರುವಂತದ್ದು. ಫಿಫ್ಟೀನ್ ಗ್ರಾಮ್ಸ್ ಅಲ್ಲಿ ಈ ಒಂದು ಜುಮ್ಕಿ ಡಿಸೈನ್ ಆಗಿದೆ. ಮತ್ತೊಂದು ನೆಕ್ಲೆಸ್ ಸೆಟ್ ಡಿಸೈನ್ ನೋಡ್ತಾ ಇದ್ದೀರಾ. ಚಾಂದ್ಬಾಲಿ earrings with matching necklace ಬರುತ್ತೆ. ಟ್ವೆಂಟಿ ಫೋರ್ ಗ್ರಾಮ್ಸ್ಗೆ ಇಷ್ಟು ಗ್ರ್ಯಾಂಡ್ ಲುಕಿಂಗ್ ನೆಕ್ಲೆಸ್ ಸೆಟ್ ನ ನೀವು ಮಾಡಿಸ್ಕೋಬಹುದು. ಇದು ಫಿಫ್ಟಿ ಸೆವೆನ್ ಗ್ರಾಮ್ಸ್ ಅಲ್ಲಿ ಡಿಸೈನ್ ಆಗಿರೋ ಒಂದು ಬ್ರೈಡಲ್ ಸೆಟ್ಟು. ನೆಕ್ಲೆಸ್ ಮತ್ತು ಲಾಂಗ್ ಹಾರ ಎರಡು ಕೂಡ ಸೇಮ್ ಡಿಸೈನ್ ಅಲ್ಲಿ ಬರುತ್ತೆ.